ಬಂದುಳಿನೇ ಆಟಿ ಅಮಾವಾಸ್ಯೆ. ಆಟಿ ಅಮಾವಾಸ್ಯೆದಾನಿ ತುಳುನಾಡದಾದ್ಯಂತ ಪಾಲೆ ಕೆತ್ತೆದ ಕಷಾಯ ಪರ್ಪನವು ನಮ್ಮ ಪರಂಪರೆ. ಐತೊಟ್ಟಿಗೆ ಪಾಲೆ ಕೆತ್ತೆ ಕಷಾಯ ಉಷ್ಣ ಆಯ್ನೆಟ್ಟಾತ್ರ ಐಕ್ ಮೆಂತೆ ಗಂಜಿ ಉಣ್ಪುನಂಚಿತ್ತನ ಪರಂಪರೆ. ಈ ಪಾಲೆ ಕೆತ್ತೆ ಕಷಾಯ ದಾಯ ಬರ್ಪುನಿ ಅವು ಮೌಢ್ಯನ ಅತ್ತಂಡ ಕಷಾಯ ನಂಗೆ ಮರ್ದು ಆಯುರ್ವೇದ ಮರ್ದಡು ತಿಕ್ಕುಜ ಪಣಪುನಂಚಿತ್ತನ ಒಂಜಾತ ಪ್ರಶ್ನೆ ಲುಪ್ಪ. ಅವಲ ಪಾಲೆ ಕೆತ್ತೆ ಕಷಾಯನು ನಮ್ಮ ಮಲ್ಪೊಡುಂದಂಡ ಆ ಕಾಂಡೆ 4:15 ಗಂಟೆಗೆ ಬತ್ತಲೆ ಪೋದು ಕತ್ತಲೆಗೆ ಕಲ್ಲಡೆ ಗುದ್ದುದು ಕೆತ್ತೆನ ಕೆತ್ತದ ಕನತದು ಅವೇನು ಜಜ್ಜಿದ ರಸದೆತ್ತದು ಐಕ್ ಕೌಂಡು ನಂಚಿತ್ತನ ಗೆಂಡಾಯಿ ನಂಚಿತ್ತನ ಬೊಲ್ಲು ಕಲ್ಲನ ಪಾಡ್ದು ಈ ಕಷಾಯ ಬರ್ಪುನ ಕ್ರಮ. ಆಟಿ ಅಮಾವಾಸ್ಯದ ದುಮ್ಮನಾನಿ ಪೋದು ಪಾಲೆದ ಮರತ ಮುದೆಲ್ನ ಕೆತ್ತದು ಐಕೊಂಜಿ ಒಕ್ಕನೂಲು ಕಟ್ಟದು ಐತ ಮುದೆಲ್ಡೊಂಜಿ ಕೆತ್ತೆರ ಅನುಕೂಲ ಆಪನಂಚಿತ್ತನ ಕಲ್ಲದಿದು ಐತ ಮಿತ್ತೊಂಜಿ ಕೇಪಲ ಬೂತಿದು ನಮ್ಮ ಹಿರಿಯಾಕುಲು ಕೈ ಮುಗಿಯೊಂದಿತ್ತಾರೆ. ಎಲ್ಲ ಕಾಂಡೆ ನಾಲ್ನೇ ಜಾಮಂದ ಪೊರ್ತುಗ್ಯಾನ ಬರ್ಪೆ ಮರ್ದಾಯಿನ ಮರ್ದುಲಿ ಮರಟು ಸೇರಡ ಬಣ್ಣದ ಪ್ರಾರ್ಥನೆ ಮಲ್ತದೆ. ಮನದನಿ ಕಾಂಡೆ ಒರುಬಲಿಯಾದ ಪೋನಗ ಇಲ್ಲಲ್ಲಿ ಯಜಮಾಂದಿರ ಲೆತ್ತೆ ಬಣೊಂದಿತ್ತೇರು ಕಡಂಗೊಲ್ಲಿದ ದಿಕ್ಕೆಲಗೆ ಒಂಜಿ ಬೊಲ್ಲು ಕಲ್ಲು ಪಾಡ್ಲ ಅಂದ ಬಡಿದಿರ ಲೆತ್ತೆ ಬಣ್ಣದು ಅಕುಲು ಬೋದು ಪಾಲೆ ಕೆತ್ತೆನ ಕೆತ್ತದು ಕನತದು ಗುದ್ದುದು ರಸದೆತ್ತದ ಆನಗ ಮೇರ್ನ ಮೂಲು ಬೊಲ್ಲು ಕಲ್ಲ ಗೆಂಡಾದಿ ಪುನದು ಪಾಡ್ದು ಕಷಾಯ ಭಾರಿ ಪೊರುಡು ತಯಾರಾವೊಂದಿತ್ತಂಡು ಹಿಡ್ದಕ್ಕ ಮೆತ್ತೆ ಗಂಜಿ ತಯಾರಾವೊಂದಿತ್ತಂಡು. ಈ ದುಮನಾನಿ ಪೋದು ಆಯ್ತ ಮರತ ಮುದೆಲ್ ನಿರ್ಮಲ ಮಲ್ಪುನು ದಾಯೆ ಪಾಲೆದ ಮರದ ಮುದಲ್ಡು ಕಂದೊಡಿಯ ಚೇಳ ಪುರ ಇತ್ತದು ಜೀವಹಾನಿ ಆಯರ ಬಲ್ಯತ್ತೆ ಐಕ್ ಬೋಡಾದು ಐತ ಮುದೆಲ್ನ ಕೆತ್ತದು ನಿರ್ಮಾಣ ಮಲ್ತದು ಸಜ್ಜು ಮಲ್ತೊಂದಿತ್ತೇರು. ಐತ ಮುದೆಲ್ಡು ಕಲ್ಲು ದೀಪಿನ ದಾಯಕೆಂಡ ಕಲ್ಲನ್ನು ನಾಡ್ದಾನಗ ಪುಲ್ಯಾಯರ ಬಲ್ಯತ್ತೆ ತಯಾರಿ ಅದು ಕಲ್ಲನ್ನು ದಿಡ್ಡೊಂದಿತ್ತೇರು. ಐತೊಟ್ಟಿಗೆ ಐಕ ಒಕ್ಕನೂಲು ಕಟ್ಟುನು ದಾಯಕೆಂಡ ಪಾಲೆದ ಮರ ಪಂಡದು ಕಣಪಡಿದ ಮರತ ಕೆತ್ತೆ ಕೆತ್ತಿ ಅಂದಂಡ ಜೀವಹಾನಿ ಆಪುಂಡು ಐಕೆ ಬಡದು ಪೂರ್ವ ತಯಾರಿಯಾದ ಐಕೆ ಒಕ್ಕನೂಲು ಕಟ್ಟದು ಜಾಗ್ರತೆ ಮಲ್ಪನ ಅವಲ ಸಂಪ್ರದಾಯದ ಒರುಟು ಜಾಗ್ರತೆ ಮಲ್ಪನಂಚೆತ್ತನ ಬುದ್ಧಿನ ನಮ್ಮ ಹಿರಿಯಾಕುಲು ಕಲ್ಪದೇರು. ನಮ್ಮ ಡಿಂಕಿಡೈಂಡ್ ಕರಿನ 10 ವರ್ಷ ಪಿರಾಕಡು ಎಂಕುಲು ತುಳುವೆರಾಯನ ಕೂಟ ಪಣಪನ ಆಯ್ತ ಅಧ್ಯಕ್ಷ ಆದಿತ್ಯ ಯಾನ ಆ ಸಂದರ್ಭಡು. ಆ ಸಂದರ್ಭಡು ಯಾನು ಸ್ವರ್ಣ ಸುಂದರಡ ಬತ್ತು ವಿನಂತಿ ಮಲ್ತೊಂಡೆ ಊರ್ದ ಜನಕುಲೆಗ್ ಒಂಜಿ ಪಾಲಕೆತ್ತ ಕಷಾಯ ಕೊರ್ಕನ ಪಾಲಕೆತ್ತೆ ಕಷಾಯಲ ಕೊರ್ಕ ಮೆತ್ತೆ ಗಂಜಿಲ ಕೊರ್ಕ ಐಕದಾಯ ಮಂಡವೆಚ್ಚ ಮಲ್ಪರು ಪಣದೆ ಸ್ವರ್ಣ ಸುಂದರ ದಂಪತಿಲು ಪರಿಪೂರ್ಣವಾದ ಮಲ್ಲ ಮನಸ್ಸುಡು ನಂಗೆ ಮಲ್ಲ ಮಟ್ಟಿಗೆ ಈ ವ್ಯವಸ್ಥೆ ಮಲ್ತದೇರು. ಇತ್ತೆಲ ಕರಿನ 11 ವರ್ಷದಿಂಚ ಡಿಂಕಿಡಾಯಿಂದ ಇಡೀ ತಂಡ ತುಳುವ ಬೊಳ್ಳಿ ಪ್ರತಿಷ್ಠಾನದ ಮಾತ ತಂಡ ನಮ್ಮೊಟ್ಟಿಗೆ ಉಲ್ಲೇರು ರಕ್ಷಿತುಲ್ಲೇರು ಅಂಚನೆ ನಮ್ಮೊಟ್ಟಿಗೆ ತುಳುನಾಡ ರಕ್ಷಣಾ ವೇದಿಕೆ ಆದಿಪ್ಪು ಮಾತ ತುಳು ಸಂಘಟನೆಯನ್ನ ಸಹಕಾರ ಹತ್ರ ನಿರಂತರವಾದ 11 ವರ್ಷ ಈ ಕಾರ್ಯಕ್ರಮ ನಡತಂದು ಬತ್ತಂಡು. ಸಾಧಾರಣ 2,500 ಜನ ಈ ಕಷಾಯನು ಪರೊಂದುಲ್ಲೇರು ಮೆತ್ತಗಂಜಿಲ ಉಣೊಂದುಲ್ಲೇರು. ಲಾಕ್ಡೌನ್ ಸಂದರ್ಭಡ್ಲ ನಮ್ಮ ಪಾಲೆಕೆತ್ತೆ ಕಷಾಯನ ಕೊರ್ಪನಂಚುತ್ತನ ಮೆತ್ತಗಂಜಿ ಕೊರ್ಪನಂಚುತ್ತನ ಕೆಲಸ ಮಲ್ತದಂಡು. ಅಂಚಾದ ಮಾಧ್ಯಮ ಮಿತ್ರರಿಗೆಲ್ಲ ಸೇರಿದ ಮಾತ ಬಂಧುಲೆಗಳ ಡಿಂಕಿಡಯಿಂದ ಮಾಲಕ ದಂಪತಿಲೆಗಳ ಅಂಚನೆ ಮಾತ ಸಂಘಟನೆಗಳ ಎಂಗ್ಲು ಕೃತಜ್ಞತೆ ಸೊಲ್ಮೇಲನ್ನು ಸಂದಾಯ್ತು.